ಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯ ಅಸ್ಯಾಂ ಶುಭತಿಥೌ ಅಸ್ಯಃ ಗೋತ್ರೋದ್ಭವಸ್ಯಾಃ. ಯಾರ್ಯಾರ ಗೋತ್ರ ಇದೆಯೋ ಅವರು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ರಿ. ಅಸ್ಯಾಃ ಯಜಮಾನಸ್ಯಾಃ ಭಾರ್ಗವನಾಮಧೇಯಸ್ಯಾಃ ಅಸ್ಯಾಃ ಹೀರೋಯಿನ್ ಹೆಸರು ವನಿಕಾನಾಮಧೇಯಸ್ಯ ತಸ್ಯಾಃ ಡೈರೆಕ್ಟರ್ ದುರ್ಗಾ ಮೋಹನ್ ನಾಮಧೇಯಸ್ಯ ತಸ್ಯಾಃ ಶ್ರೀ ಕನ್ನಡ ಚಲನಚಿತ್ರ ಮಂಡಳಿ ಶ್ರೀ ಪ್ರಯುಕ್ತಾಃ ಶ್ರೀ ಮಹಾಗಣಪತಿ ಶ್ರೀ ಕಲಶಾರಾಧನಂ ಪೂಜಾಂ ಚ ಕರಿಷ್ಯೆ. ಕ್ಷೇಮ ಸ್ಥೈರ್ಯ ಧೈರ್ಯ ವಿಜಯ ಅಭಯ ಆಯುಃ ಆರೋಗ್ಯ ಮಹದೈಶ್ವರ್ಯ ಪ್ರಾಪ್ತಿರಸ್ತು ವೃದ್ಧಿರಸ್ತು ಇಷ್ಟಾರ್ಥ ಸಿದ್ಧಿರಸ್ತು ಮನೋವಾಂಛ ಸಿದ್ಧಿರಸ್ತು. ಓಂ ಕಲಸ್ಸಮುಖೇ ವಿಷ್ಣು ಕಂಠೇ ರುದ್ರಸಮಾಸ್ಥಾಃ ಮೂಲೆ ಬ್ರಹ್ಮಧೀಮಾಸನಾಸ್ಥಾಃ ಕುಕ್ಷೋ ಸಾಗರಾ ಸರ್ವೇ ಸತ್ಸದ್ಧೀಪಾವಸುಂದರಃ ಋಗ್ವೇದ ಯಜುರ್ವೇದ ಸಾಮವೇದ ಅಥರ್ವಣಃ ಅಂಗೈತ ಸಹಿತಾ ಸರ್ವೇ ಕಲಸಾಂ ಸಮಾಸ್ಥಾಃ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇ ಸನ್ನಿಧಿಂ.
ಕರ್ನಾಟಕದಲ್ಲಿ ನಾವು ಮಹಾರಾಜರು ಅಂತ ಅನ್ಕೊಂಡಾಗ ನಮಗೆ ನೆನಪಿಗೆ ಬರೋದು ಕೃಷ್ಣದೇವರಾಯರು. ಅವರು ಮಾಡಿದಂತಹ ಒಳ್ಳೆಯ ಕಾರ್ಯಗಳೇನಿದೆ, ಅವ್ರ ಕಾಲದಲ್ಲಿ ಇದ್ದಂತಹ ಕಲಾವಿದರನ್ನ ಹೇಗೆ ರೀತಿ ಪ್ರೋತ್ಸಾಹಿಸ್ತಾ ಇದ್ರು, ಆಮೇಲೆ ಭಕ್ತಾದಿಗಳು ಯಾತ್ರಾರ್ಥಿಗಳಿಗೆ ಯಾವ್ಯಾವ ಸಹಾಯ ಮಾಡಿದ್ರು, ಆ ಎಲ್ಲ ತುಣುಕುಗಳನ್ನು ಇಟ್ಕೊಂಡು ನಮಗೆ ಬಂದಂತ ಒಂದು ಕಾಲ್ಪನಿಕ ಕಥೆನ ಕೂರಿಸ್ಬಿಟ್ಟು ಇದಕ್ಕೆ ರಾಜ ದೇವ ಸಿಂಧು ಅಂತ ಹೇಳ್ತೀವಿ. ಇದ್ರಲ್ಲಿ ಆಕ್ಚುಲಿ ಮೂರು ಜನದ ಹೆಸರಿದೆ ಅಲ್ಲಿ. ರಾಜ ಅನ್ನೋನು ಈಗಿನವನು, ಈಗಿನ ಅಂದ್ರೆ ರಾಜ ಅಂತ ಒಬ್ಬ ಡೆಲಿವರಿ ಬಾಯ್ ಪಾತ್ರ ಮಾಡ್ತಾ ಇರೋದು. ದೇವರಾಯ ಅನ್ನೋ ಪಾತ್ರ ಬಂದಿರೋದು ಫ್ಲಾಶ್ ಬ್ಯಾಕ್ ಅಲ್ಲಿ ಬರುವಂಥದ್ದು ಸೀನು. ಆಮೇಲೆ ಸಿಂಧು ಅನ್ನೋದು ಸಿಂಧುಜ ಅಂತ. ಸೊ ಅದನ್ನ ಸೇರಿಸಿ ನಾವು ಇದಕ್ಕೆ ಹೆಸರು ಟೈಟ್ಲ್ ಮಾಡಿರೋದು ಆ ಥರ ರಾಜ ದೇವ ಸಿಂಧು ಅಂತ ಒಂದು ಹೊಸ ಇದು ಕಾಲ್ಪನಿಕ ಕತೆ. ಬಟ್ ಈಗ ಇದು ಚಿಕ್ಕ ವಯಸ್ಸಲ್ಲಿದ್ದಾಗ ನಮಗೆ ಏನೋ ಹೇಳ್ತಾ ಇದ್ರು, ಏನಾದ್ರು ನಾವು ಚಿಕ್ಕ ಗಲಾಟೆ ಮಾಡ್ತಿದ್ರೆ ಅಜ್ಜಿ ದೇವ್ರದ್ದು ಇದ್ದವರು ಅವ್ರು ಹೇಳ್ತಾ ಬೈತಿರ್ತಾರೆ, ಮನುಷ್ಯ ಜನ್ಮ ಬಂದಿದೆ ಕಣೋ, ಏನಾದ್ರು ಒಳ್ಳೇದು ಮಾಡು, ಚೆನ್ನಾಗಿರು, ಒಳ್ಳೆ ಕೆಲಸಗಳು ಮಾಡ್ಕೋ, 7 ಜನ್ಮ ಆದ್ಮೇಲೆ ನಿನಗೆ ಮನುಷ್ಯ ಜನ್ಮ ಬರೋದು ಅಂತ ಬೈತಾ ಇದ್ರು. ಸೊ ಅವಾಗ ನಾಗೊಂದು ಥಾಟ್ ಬಂದಿತ್ತಾಗ ಅಂತ ಅಂದ್ರೆ ಹಿಂದೆ 7 ಜನದ ಹಿಂದೆ ನಾನು ಏನಾಗಿರ್ಬೋದು ಯಾರಿಗ್ ಗೊತ್ತು. ಈಗ ನಾವೆಲ್ಲ ಒಂದೆಲ್ಲ ಕಲ್ಪನೆ, ಸೈನಿಕ ಆಗಿರ್ತಿದ್ನ, ಹೇಗಿರ್ತಿದ್ನ ಅಂತ. ಸೊ ಆ ಒಂದು ತುಣುಕನ್ನು ಇಟ್ಕೊಂಡು ನಮ್ಗೆ ಯಾವ ರೀತಿ ಇರ್ಬೋದು, ಅಲ್ಲಿನ ಅಂಶಗಳು ಮತ್ತೆ ನಮಗೆ ಇಲ್ಲಿ ರಿಪೀಟ್ ಆಗುತ್ತಾ, ಅಲ್ಲಿ ರಾಜ ಇದ್ದವನು ಡೆಲಿವರಿ ಬಾಯ್ ಆಗುವಂಥ ಸನ್ನಿವೇಶ, ಅಲ್ಲಿ ಒಳ್ಳೆನಾಗಿ ಇಲ್ಲಿ ಕೆಟ್ಟವನಾಗಿರ್ತಾನ, ಇಲ್ಲಿ ಇದ್ದವನು ಹೇಗಿರ್ತಾನೆ. ಸೊ ಇದೆಲ್ಲ ಒಂದು ಅಂಶನ ಇಟ್ಕೊಂಡು ಆ ಒಂದು ಮಾಡಿರುವಂಥ ಕತೆ. ಇನ್ನೊಂದು ಇದಕ್ಕೆ ಒಂದು ಹೇಳ್ಬೇಕು ಅಂದ್ರೆ, ಈಗ ನಾವು ಪ್ರಚಲಿತವಾಗಿ ನಡೆಯುವಂಥ ವಿಷಯಗಳನ್ನು ಸಹಿತ ನಾವು ಅದನ್ನು ಟಚ್ ಮಾಡಿದ್ವಿ. ಕನ್ನಡ ಇಂಡಸ್ಟ್ರಿ ಯಾವುದೇ ಒಬ್ಬ ಫ್ಯಾನ್, ಬೇರೆ ಇರೋ ಫ್ಯಾನ್ ನೋಡಿದ್ರು ಸಹಿತ ಚೆನ್ನಾಗಿದೆ, ಅವ್ರೋಗಿ ಬೇರೆಯವ್ರಿಗೆ ಹೇಳ್ಬೇಕಿಲ್ಲ, ಇದ್ರಲ್ಲಿ ನಮ್ಮ ಹೀರೋ ಒಬ್ರದ್ದು ಇನ್ಫಾರ್ಮೇಷನ್ ಅದರಲ್ಲೊಂದು ತುಣುಕಿದೆ, ನೋಡಬೇಕು ಬನ್ನಿ ಅನ್ನೋ ಥರ ಒಂದು ಸ್ಟೋರಿ ಮಾಡಿರೋದು ಇದು.
ಕತೆ ಅವ್ರಿಗೆ ಹೇಳಿದಾಗ ಅವ್ರು ಹೇಳಿದ್ರು, ಪೌರಾಣಿಕ ಮಾಡೋಣ ಬಿಡಿ ಸರ್, ನನಗೆ ಖುಷಿ, ಒಂದು ಹೊಸ ಏನೋ ಡಿಫ್ರೆಂಟ್ ಜಾನರ್ ಆಗಿರುತ್ತೆ, ಮಾಡೋಣ ಅಂದರು. ನಾವು ಸ್ವಲ್ಪ ಆಗಿನ ಕಾಲದವರಾಗಿದ್ದರಿಂದ ನಾವು ರಾಜ್ಕುಮಾರ್ ಆಗಲಿ, ವಿಷ್ಣುವರ್ಧನ್ ಆಗಲಿ, ಈಗ ಆ ಪೌರಾಣಿಕ ಪಾತ್ರಗಳು ನೋಡಿ ನಾವು ಬೆಳೆದಂಥವ್ರು. ಕಾರ್ಪೊರೇಟಲ್ಲಿ ನಾನು ವರ್ಕ್ ಮಾಡಿದ ಕಾರ್ಪೊರೇಟಲ್ಲಿ ಆ್ಯನುವಲ್ ಡೇ ಮಾಡಿದ್ರೆ ಅಲ್ಲಿ ನೀವು ನೋಡೋ ಸಿಗೋದು ಈ ಫ್ಯಾಷನ್ ಶೋಸು, ಡ್ಯಾನ್ಸ್ ಎಲ್ಲ ಇರುತ್ತೆ. ಈ ಕಾರ್ಪೊರೇಟ್ ಕಲ್ಚರಲ್ಲಿ ನಾನು ಬಬ್ರು ವಾಹನ ಏಕಪಾತ್ರ ಅಭಿನಯ ಮಾಡಿ ಎಲ್ಲರಿಂದ ಮೆಚ್ಚುಗೆ ಪಡೆದವನು. ಸೊ ಅವ್ರಿಗೆ ಒಂಥರ ಆಡಿಯನ್ಸ್ ಏನು ಬೇರೆ ಕಂಟ್ರಿಯಿಂದ ಬಂದವರೆಲ್ಲ ಅರ್ಥ ಆಗಿಲ್ಲದೆ ಹೋದ್ರು ಆ ಡೈಲಾಗ್ಸ್ ಬಂದು ಅಪ್ರಿಷಿಯೇಟ್ ಮಾಡಿದ್ರು, ಆ ಗೆಟಪ್ ಹಾಕೊಂಡು ಮಾಡುವಂಥದ್ದು. ಸೊ ಅದೊಂದು ನನಗೆ ಪೌರಾಣಿಕ ಅಂದರೆ ತುಂಬ ಅದನ್ನು ಹತ್ತಿರವಾದ ಸಬ್ಜೆಕ್ಟ್. ಸೊ ಹಾಗಾಗಿ ತುಂಬ ಉತ್ಸುಕತೆಯಿಂದ ಅದನ್ನು ಸ್ಟೋರಿ ಹೇಳಿದಾಗ ಒಪ್ಕೊಂಡು ಅದು ಮಾಡೋಣ ಅಂತ ಪ್ಲಾನ್ ಮಾಡ್ಕೊಂಡಿರುವಂಥದ್ದು.
ರಾಜ ದೇವ ಸಿಂಧು. ಸೊ ಡೈರೆಕ್ಟರ್ ಸರ್ ಈ ಕತೆ ಹೇಳ್ಬೇಕಾದ್ರೆ ಮೊದಲು ನನಗೆ ಇಷ್ಟ ಆಗಿದ್ದ ಒಂದು ವಿಷಯ ಏನಂತ ಹೇಳಿದ್ರೆ ಶ್ರೀ ಕೃಷ್ಣದೇವರ ಕತೆ. ಸೊ ಅವರು ಹೆಸರು ಹೇಳಿದೇನೆ ಗೂಸ್ ಬಂಪ್ಸ್ ಬರುತ್ತೆ. ಸೊ ಅವ್ರದ್ದು ವಿಷಯದಲ್ಲಿ ಅಂದ್ರೆ ನನಗೇನಂತ ಹೇಳಿದ್ರೆ, ನಾವೇ ಅಂತಲ್ಲ, ಎಲ್ಲರೂ ಇಲ್ಲಿರೋ ಎಲ್ಲರೂ ಕೂಡ ಶ್ರೀ ಕೃಷ್ಣದೇವರ ಡಿವೋಟೀಸ್ ಆಗಿರ್ತಾರೆ. ಯಾಕೆಂದ್ರೆ ಅವ್ರು ಮಾಡಿದ ಮಹಾನ್ ಕೆಲಸಗಳಾಗಿರ್ಬೋದು. ಸೊ ಅಂತ ಒಂದು ಪಾತ್ರ ಅಂತ ಬಂದಾಗ ರಿಯಲಿ ಏನಂತ ಹೇಳಿದ್ರೆ ಗೂಸ್ ಬಂಪ್ಸ್ ಮೂಮೆಂಟ್ ಅಂತಲೇ ಹೇಳ್ಬೋದು. So very challenging role. So ಅವರು ಮಾಡಿರೋ ಕತೆಗೆ 100% ನ್ಯಾಯ ಮಾಡ್ತೀನಿ. ಸೊ 100% ಎಫರ್ಟ್ಸ್ ಹಾಕ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಮುಂದಿನ ದಿನಗಳಲ್ಲಿ ಈ ಕತೆ ಒಂದು ಒಳ್ಳೆ ಲೈಕ್ ಯುನಿಕ್ ಕತೆಯಾಗಿ ಒಂದು ಕನ್ನಡ ಇಂಡಸ್ಟ್ರಿ ಒಂದು ಒಳ್ಳೆ ಬ್ಲಾಕ್ ಬಸ್ಟರ್ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you
ಇದು ಯಾವಾಗ ಶುರು ಆಗುತ್ತೆ ಅಂದರೆ ನೆಕ್ಸ್ಟು ಇದು ಯಾವಾಗ ಶುರು ಆಗುತ್ತೆ, ಎಲ್ಲೆಲ್ಲಿ ಶೂಟ್ ಆಗುತ್ತೆ?
ಸರ್. ಇದು ಬಂದ್ಬಿಟ್ಟು ಆಯಿ ಆದ್ಮೇಲೆ ನೆಕ್ಸ್ಟ್ ಇದು ಜಾನ್, ಎಂಡ್ ಆಫ್ the ಜಾನಲ್ಲಿ ಪ್ಲಾನ್ ಮಾಡ್ತಿದ್ದಾರೆ. ಇದು ಶೂಟಿಂಗ್ ಲೊಕೇಶನ್ಸ್ ನಾನು ಸರ್ ಡಿಸ್ಕಸ್ ಮಾಡಿದ ಪ್ರಕಾರ ಬ್ಯಾಂಗ್ಳೂರ್ ಮತ್ತು ನಮ್ಮ ಇದರಲ್ಲಿ ಲೈಕ್ ಸೆಟ್ಸ್ ಇದೆಯಲ್ಲ, ಇವಾಗ ಎಕ್ಸಾಂಪಲ್ KR Puram, Bangalore movies ಎಲ್ಲ ಸೆಟ್ಸ್ ಇದೆ ರಾಜರದು, ಮತ್ತು ರಾಮೋಜಿ ಫಿಲ್ಮ್ ಸಿಟಿ ಆಗಿರ್ಬೋದು. ಮತ್ತು ಕೆಲವೊಂದು ಫ್ಲಾಶ್ ಬ್ಯಾಕ್ ಸೀನ್ಸ್ ಎಲ್ಲ ಬಂದಾಗ ನಾವು ಕಂಪ್ಲೀಟ್ ಕಿಂಗ್ ಓರಿಯೆಂಟೆಡ್ ಬ್ಯಾಕ್ ಡ್ರಾಪಲ್ಲಿ ಮಾಡ್ತಿದ್ವಿ. ಆ್ಯಂಡ್ ಪ್ರೆಸೆಂಟ್ ಲೊಕೇಶನ್ ಅಂತ ಬಂದಾಗ ಬ್ಯಾಂಗ್ಳೂರ್, ಮಡಿಕೇರಿ ಮತ್ತು ಮಂಗಳೂರು.
ಸರ್, ಜನವರಿ ಮೇಲೆ ನೀವು ಆವಾಗಲೇ ಮುಹೂರ್ತ ಮಾಡಿ ಒಂದು ಮಾಡಿ ಎರಡು ಕನ್ಫ್ಯೂಸ್ ಆಗಲ್ವ ನಿಮಗೆ? ಡೈರೆಕ್ಟರ್ ಇರ್ಬೋದು, ಆಮೇಲೆ ನಾವು ಹಾಕೋರ್ಗು, ನಿಮ್ಮ ಪಬ್ಲಿಸಿಟಿಗೂ ಕೂಡ ಎರಡು ಸಿನಿಮಾ ಕನ್ಫ್ಯೂಸ್.
ಹೌದು,
ಆರಾಮಾಗಿ ಇದು ಮುಗಿಸಿ ಅದನ್ನ ಆಮೇಲೆ ಮಾಡ್ಬೋದಾಗಿತ್ತು.
ಕರೆಕ್ಟ್. ಆ್ಯಕ್ಚುಲಿ ನಾನು ಅದು ಹೇಳಿದೆ, ಬಟ್ ಸರ್ ಪ್ಲ್ಯಾನ್ಸ್ ನನಗೆ ಗೊತ್ತಿಲ್ಲ. <laughs> ಸೊ ಅವರು ಒಂದು ನಿಮಿಷ ಕೊಡ್ತೀನಿ.
ಇರ್ಬೋದು ಸರ್.